ವಿದ್ಯಾರ್ಥಿ ವೇತನ ವಿಳಂಬ, ಫಲಿತಾಂಶ ವಿಳಂಬ, ವಿವಿಯಲ್ಲಿ ಯಾವುದೇ ಸಾಂಸ್ಕೃತಿಕ ಕ್ರೀಡಾ ಚಟುವಟಿಕೆಗಳು ನಡೀತಾ ಇಲ್ಲ, ತರಗತಿ ಕೊಠಡಿಗಳ ಕೊರತೆ ಇದೆ ಎಂದು ಆರೋಪಿಸಿ Kuvempu ವಿವಿಯ ವಿದ್ಯಾರ್ಥಿಗಳು ಈ ದಿನ ಪ್ರತಿಭಟನೆಯನ್ನ ನಡೆಸಿದ್ರು. ವಿವಿ ಆವರಣದಲ್ಲಿ ಪ್ರತಿಭಟನೆ ನಡೆಸಿ ಕೂಡಲೇ ವಿದ್ಯಾರ್ಥಿಗಳ ಸಮಸ್ಯೆಗಳನ್ನು ಆಲಿಸಿ ಪರಿಹಾರ ನೀಡಬೇಕು. ಅಂಕಪಟ್ಟಿ ಮತ್ತು ಪ್ರಮಾಣ ಪತ್ರ ನೀಡುವಲ್ಲಿ ವಿಳಂಬವಾಗ್ತಾ ಇದೆ. ಮಿತಿ ಮೀರಿದ ಪರೀಕ್ಷಾ ಶುಲ್ಕ ವಸೂಲಿ ಮಾಡಲಾಗ್ತಾ ಇದೆ. ವಿವಿ ಆವರಣದಲ್ಲಿ ಬೀದಿ ದೀಪಗಳ ವ್ಯವಸ್ಥೆ ಸರಿ ಇಲ್ಲ. ಈ ರೀತಿಯಾಗಿ ವಿದ್ಯಾರ್ಥಿಗಳು ಆರೋಪವನ್ನ ಮಾಡಿದ್ರು. ಇದಕ್ಕಾಗಿ ವಿದ್ಯಾರ್ಥಿಯೊಬ್ಬ ನೊಂದು ಆತ್ಮಹತ್ಯೆಗೆ ಯತ್ನಿಸಿದ್ದಾನೆ. ಕೂಡಲೇ ವಿವಿ ಅವರು ಎಲ್ಲಾ ಸಮಸ್ಯೆಗಳನ್ನ ಬಗೆಹರಿಸಬೇಕು ಅಂತ ಆಗ್ರಹಿಸಿದ್ರು.
ಗಂಟೆ ಒಂಬತ್ತುವರೆಗೆ ನಮ್ಮ ಹೋರಾಟವನ್ನು ಸ್ಟಾರ್ಟ್ ಮಾಡಿದ್ವಿ. ಈಗ ಹತ್ತು ಕಾಲಾಗಿದೆ.
ಹತ್ತುವರೆ ಆಗಿದೆ. ಆ, ಈಗ ವಿ ಸಿ ಸರ್ ರಜೆ ಮೇಲೆ ಎಲ್ಲ ಟ್ರಿಪ್ ಏನೋ ಟೂರ್ ಹೋಗಿದಾರಂತೆ. ಸೊ ನಾವು ರಿಜಿಸ್ಟರ್ಗೆ ಮತ್ತು ಆ, ಪ್ರಭಾವ ವಿ ಸಿಗೆ ಲೆಟರ್ ಕೊಡ್ತೇವೆ. ಅದ್ರ ಜೊತೆಗೆ ಅಲ್ಲಿ ಒಂದು ಹತ್ತು ನಿಮಿಷ ನಾವು ಕುತ್ಕೊಳ್ಳೋಣ, ಆಯ್ತಾ? ಎಲ್ಲಿ ಅಡ್ಮಿನಿಸ್ಟ್ರೇಷನ್ ಬ್ಲಾಕ್ ಇದೆಯಲ್ಲ, ಒಂದ್ ಒಂದ್ ಅರ್ಧ ಗಂಟೆ ಅಡ್ಮಿನಿಸ್ಟ್ರೇಷನ್ ಬ್ಲಾಕ್ ಹತ್ರ ಕುತ್ಕೊಳ್ಳೋಣ. ಅದಾದ ನಂತರ ನಮಗೆ ಸ್ಕಾಲರ್ಶಿಪ್ ಯಾವತ್ತ ಬರುತ್ತೆ, ಸಹ್ಯಾದ್ರಿ ಉತ್ಸವ ಯಾವ ತಿಂಗಳೊಳಗೆ ಆಚರಿಸ್ತೀರಾ, ಇವೆಲ್ಲವನ್ನ ಕೇಳ್ಕೊಂಡು ನೋಟ್ ಮಾಡ್ಕೊಳುವ. ಮಿಸ್ ಆ ಡೇಟ್ ಅಲ್ಲಿ ಅವ್ರೇನಾದ್ರೂ ಆಚರಿಸ್ಲಿಲ್ಲ ಅಂದ್ರೆ ಮತ್ತೆ ಇದೇ ಸ್ಟ್ರೆಂತ್ ಅಲ್ಲಿ ಎಲ್ಲರ ಹತ್ರ ಹೋರಾಟ ಮಾಡೋಣ, ಓಕೆನಾ? ಓಕೆನಾ? ಗಂಟೆ ಒಂಬತ್ತುವರೆಗೆ ನಮ್ಮ ಹೋರಾಟವನ್ನು ಸ್ಟಾರ್ಟ್ ಮಾಡಿದ್ವಿ. ಈಗ ಹತ್ತು ಕಾಲಾಗಿದೆ.
ಚೂರು ಹಿಂದೆ ಬಂದ್ಬಿಡ್ತೀರಾ ನೀವು?
ಅದಾದ ನಂತರ ನಮಗೆ ಸ್ಕಾಲರ್ಶಿಪ್ ಈ ಯಾವತ್ತ ಬರುತ್ತೆ, ಸಹ್ಯಾದ್ರಿ ಉತ್ಸವ ಯಾವ ತಿಂಗಳೊಳಗೆ ಆಚರಿಸ್ತೀರಾ, ಇವೆಲ್ಲವನ್ನ ಕೇಳ್ಕೊಂಡು ನೋಟ್ ಮಾಡ್ಕೊಳುವ. ಮಿಸ್ ಆ ಡೇಟಲ್ಲಿ ಅವ್ರೇನಾದ್ರೂ ಆಚರಿಸ್ಲಿಲ್ಲ ಅಂದ್ರೆ ಮತ್ತೆ ಇದೇ ಸ್ಟ್ರೆಂತ್ ಅಲ್ಲಿ ಎಲ್ಲರೂ ಸಹ ಹೋರಾಟ ಮಾಡೋಣ, ಓಕೆನಾ?
ಒಂಚೂರು ಹಿಂದೆ ಬಂದ್ಬಿಡ್ತೀರಾ ನೀವು?
ಹಿಂದೆ ಬನ್ನಿ, ಹಿಂದೆ ಬನ್ನಿ, ಹಿಂದೆ ಬನ್ನಿ. ಒಂಚೂರು
ಸ್ಟಾರ್ಟಿಂಗ್ ಕರ್ಸ್ಕೊಳ್ಳೋದ್ರಿಂದ ಹತ್ತು ಜನಕ್ಕೆ ಸರ್ ನಾವು ಹೊರಗೆ ಊಟ ಮಾಡಬೇಕು. ಮೆಸ್ಸನ್ನು ಕ್ಲೋಸ್ ಮಾಡ್ತೀವಿ.
ಸರ್, ಅದ್ರ ಜೊತೆಗೆ ನಿನ್ನೆ ನಿನ್ನೆ ನಡೆದಂತ ಘಟನೆ ಗೊತ್ತಿದೆ ಸರ್, ಅದು ಸಂಪೂರ್ಣ ವಾಟ್ಸಪ್ ಅಲ್ಲಿ ಮೆಸೇಜ್ ಸಹ ನಿಮಗೆ ಗೊತ್ತಿದೆ ಸರ್.
ಅದನ್ನು ಕ್ಲೋಸ್ ಮಾಡಿ ಹುಡುಗರಿಗೆ ಎಷ್ಟು ಸಮಸ್ಯೆ ಮಾಡ್ತಾರೆ ಅಂದ್ರೆ ಉಳ್ಕೊಳಕ್ಕೂ ಸಮಸ್ಯೆ ಆಗುತ್ತೆ. ಹೊರ ರೂಮ್ ಮಾಡ್ಕೊಂಡು ಉಳ್ಕೊಬೇಕಾಗುತ್ತೆ ಅಂತ ಇದ್ದಿತ್ತು ಅಂದ್ರೆ ಹೊರ ರೂಮ್ ಮಾಡಿದ್ರೆ
ಅದೆಲ್ಲ ಸರ್, ನಿನ್ನೆ
ನಿನ್ನೆ ಆಗಿರೋದು ಮೆಸ್ ಬೇಗ ಕ್ಲೋಸ್ ಮಾಡ್ತಾರೆ, ಊಟದ ವ್ಯವಸ್ಥೆ ಕ್ಲೀನ್ ಆಗಿರಲ್ಲ ಸರಿಯಾಗಿ. ಮತ್ತೆ ಮೆಸ್ ಬಿಲ್ ಜಾಸ್ತಿ ಬರ್ತಿದೆ ಅಂತಂದ್ರೆ ಹುಡುಗರು ಕಂಪ್ಲೇಂಟ್ ಇದೆ.
ಹೇಳೋ ಅಧಿಕಾರ ಇಲ್ಲ ನಾವು ಒಂದಾಗಿ
ಯಾವುದೇ ರೀತಿಯಲ್ಲಿ ಬ್ಲಡ್ ಟೆಸ್ಟ್ ವರ್ಗೂ ಸರಿಯಾಗಿ ಆಗ್ತಾ ಇಲ್ಲ.
ನಾವು ಇಷ್ಟು ಮಾಡಿದ್ವಿ ನಮಗೆ.
ಸೊಳ್ಳೆ.
ಮೆಡಿಕಲ್ ಆಫೀಸರ್ನ ಇಲ್ಲೇ ಫುಲ್ ಟೈಮಲ್ಲಿ ಮಾಡೋದಕ್ಕೆ ನಾನು ಫುಲ್ ಟೈಮಲ್ಲಿ ಹಾಕೋದಕ್ಕೆ ವ್ಯವಸ್ಥೆ ಮಾಡ್ತೀನಿ. ಮತ್ತೆ ಈಗೇನು ಸರಿಯಾಗಿ ನೋಡಲ್ಲ, ಟಚ್ ನಮ್ಮನ್ನು ಮುಟ್ಟು ನೋಡೋದಿಲ್ಲ, ಮತ್ತೆ ಮೊಬೈಲ್ ನೋಡ್ಬಿಟ್ಟು ನಮಗೆ.